ರಾಜಕೀಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಹಾಕಿದಂಥ ಗೆರೆಯನ್ನ ದಾಟೋದೇ ಇಲ್ಲ ಯಾರು? ಸತೀಶ್ ಜಾರಕಿಹೊಳಿ ಅನ್ನುವಂಥ ಒಂದು ಮಾತಿದೆ. ನೀವದನ್ನು ತಿಳ್ಕೊಳ್ಳೇಬೇಕು. ಆದ್ರೆ ಇವರಿಬ್ಬರ ಮಧ್ಯೆ ಇದ್ದಕ್ಕಿದ್ದಂತೆ ಮನಸ್ತಾಪ ಯಾಕಾಯ್ತು, ಯಾವ ಪಾಯಿಂಟ್ಗಾಗಾಯ್ತು, ಮತ್ತಿದು ಹೇಗೆ ಹೊರಗೆ ಬಿತ್ತು, ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ನೋಡಿ. ಯಾರು ಹಿಂದೆ ಏನ್ ಡಿ ಸಿ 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 ಬ್ಯಾಂಕ್ನ ಬೆಳಗಾವಿಯಲ್ಲಿ ಒಂದು ಯುದ್ಧ ನಡೆದಿತ್ತು. ಏನು ಯುದ್ಧ ನಡೆದಿತ್ತು? ಕತ್ತೆಯವರಿಗೂ ಮತ್ತು ಜಾರಕಿಹೊಳಿ ಕುಟುಂಬಕ್ಕೂ ನಡೆದಿತ್ತು. ಆ ಸಂದರ್ಭದಲ್ಲಿ ಹೊರಗೆ ಬಿದ್ದಂತ ಪಾಯಿಂಟ್ ಇದು. ಆ ಸಂದರ್ಭದಲ್ಲಿ ಹೊರಗೆ ಬಿದ್ದಂತ ಪಾಯಿಂಟ್ ಇದು. ಏನು? ಒಳಗಿಂದೊಳಗೆ ಸಿದ್ದರಾಮಯ್ಯನವ್ರಿಗೂ ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರಿಗೂ ಮನಸ್ತಾಪ ಇದೆ ಅನ್ನುವಂಥದ್ದು. ಹಾಗಾದ್ರೆ ಏನು ಮನಸ್ತಾಪ ಇದೆ? ಇವರಿಬ್ಬರ ಮಧ್ಯೆ ಯಾವ ವಿಷಯಕ್ಕಾಗಿ ಮನಸ್ತಾಪ ಆಗ್ತಾ ಇದೆ? ಗುರು ಶಿಷ್ಯನ ಮಧ್ಯೆ ಇರ್ತಕ್ಕಂತಹ ಬಾಂಧವ್ಯದಲ್ಲಿ ಸಣ್ಣ ಲಿಂಬೆ ಹಣ್ಣಿನ ಹಣಿ ಬಿದ್ದಿದ್ದು ಯಾಕೆ? ಅದನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಇಷ್ಟೇ. ಸಿದ್ದರಾಮಯ್ಯನವರು ನಿಮಗೆ ಗೊತ್ತಿರಬೇಕಲ್ಲ, ನಾನು ಸಿ ಎಂ ಸ್ಥಾನದಿಂದ ಇಳಿಯಲ್ಲ, ನಾನೇ ಇರ್ತೀನಿ, ಇದೆಲ್ಲ ಹೇಳ್ತಾ ಇರೋದು ಯಾಕೆ? ಯಾರಿಗೋಸ್ಕರ ಹೇಳ್ತಾ ಇದ್ದಾರೆ? ಯಾತಕ್ಕಾಗಿ ಹೇಳ್ತಾ ಇದ್ದಾರೆ? ಕಾರಣ ಏನು? ಇದು ಬೇಕು. ನೀವ್ ಅನ್ಕೊಂಡಿದ್ದೀರಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ಬಾರ್ದು ಸಿ ಎಂ ಸ್ಥಾನ ಅಂತ ಏನಾದರೂ ಅಲ್ಲೇ ಇದ್ದಾರೆ ಅವರು ಅಂತ ಅನ್ಕೊಂಡಿದ್ದೀರಾ? ಅದೆಲ್ಲವೂ ಪಾಯಿಂಟು ನೋಟೆಡ್ ಮಾಡ್ಕೊಂಡ್ರೆ, ಅದೆಲ್ಲವೂ ಪಾಯಿಂಟ್ ನೋಟೆಡ್ ಅಲ್ಲಿ ನೋಡಿದ್ರೆ ಸುಳ್ಳು ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಸಿದ್ದರಾಮಯ್ಯನವ್ರಿಗೊಂದು ಆಸೆ ಇದೆ. ಏನ್ ಆಸೆ ಇದೆ ಅಂದ್ರೆ, ತಾವು ರಾಜಕಾರಣದ ನಿವೃತ್ತಿಯನ್ನು ಹೊಂದಿದ ತಕ್ಷಣ ಅಥವಾ ಮುಖ್ಯಮಂತ್ರಿ ಸ್ಥಾನದ ಗದ್ದುಗೆಯಿಂದ ಕೆಳಗಿಳಿದ ತಕ್ಷಣ ಅಧಿಕಾರದ ವ್ಯವಸ್ಥೆಯಲ್ಲಿ ನಾಯಕನಾಗಿ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯನ್ನ ಏರ್ಬೇಕಾಗಿದ್ದು ಮಗ ಯತೀಂದ್ರ ಅಂತ. ಗೊತ್ತಾಯ್ತಾ? ಯತೀಂದ್ರ ಯತೀಂದ್ರ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಬರಬೇಕು. ಸೇಮ್ ಹೇಗೆ ಈ ಕಡೆ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಹೇಗೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿದಾರಲ್ಲ, ಹಂಗೆ ಸೇಮ್ ಸಿದ್ದರಾಮಯ್ಯನವರ ಆಸೆ, ಮಗ ಯತೀಂದ್ರ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಬರಬೇಕು, ಸ್ಥಾನಮಾನ ಕಂಪ್ಲೀಟ್ ಆಗ್ಬೇಕು. ಅಲ್ಲ, ಮಗ ಯತೀಂದ್ರ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಬರೋಕ್ಕೂ ಸತೀಶ್ ಜಾರಕಿಹೊಳಿ ಇವರು ಮತ್ತೆ ಯಾಕೆ ಮನಸ್ತಾಪ ಇದೆ? ಇದೆ ಮನಸ್ತಾಪದ ಪಾಯಿಂಟ್ ಇಲ್ಲಿದೆ, ಹೇಳ್ತೀನಿ ನೋಡಿ ನಿಮ್ಗೆ. ಮೊದಲನೆಯ ಪಾಯಿಂಟ್ ಬಂದು ಮೊದಲನೆಯ ಪಾಯಿಂಟ್ ಬಂದು ಹೀಗಿದೆ, ಸತೀಶ್ ಜಾರಕಿಹೊಳಿಗೆ ಕೊಟ್ಟಂತ ಭರವಸೆಗಳೇನು? ಸಿದ್ದರಾಮಯ್ಯನವರು ಹೇಳ್ತಾರೆ, ನನ್ನ ನಂತರದಲ್ಲಿ ಎಲ್ಲ ನೀನೇ. ಯಾರು ಹೇಳಿರುವಂಥದ್ದು ಇದನ್ನ? ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳಿರುವಂಥದ್ದು. ನಾನಿದ್ದೀನಿ, ನನ್ನ ನಂತರ ಎಲ್ಲ ನೀನೇ. ಈಗ ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ನಂದೇ ನಾಯಕತ್ವ ಅಂತ ಹೇಳಿದ್ರು, ಗೊತ್ತಿರ್ಬೇಕಲ್ಲ. ಆ ಎರಡ್ ಸಾವಿರದ ಇಪ್ಪತ್ತೆಂಟರ ನಾಯಕತ್ವ ಯಾರ್ದು ಅಂದ್ರೆ ಯತೀಂದ್ರಂದು, ಸಿದ್ದರಾಮಯ್ಯನವರ ಮಗ ಯತೀಂದ್ರ.
ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತೀನಿ ನಿಮಗೆ. ಸಿದ್ದರಾಮಯ್ಯನವರ ಮಗ ಯತೀಂದ್ರ ಬರೋದಲ್ಲಿ ಆ ಗುರಿ ಇದೆ ಸಿದ್ದರಾಮಯ್ಯನವರು. ಹಾಗಾಗಿನೇ ಇನ್ನು ಯತೀಂದ್ರ ಬಂದು ಬಿಟ್ರೆ ಸಿದ್ದರಾಮಯ್ಯನವರು ತನ್ನ ಸ್ವಂತ ಮಗನನ್ನ ಪಟ್ಟಾಭಿಷೇಕ ಮಾಡಿಸ್ತಾರೆ ಅನ್ನುವ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವಾಗಿರುವಂಥದ್ದು ಅಥವಾ ಮನಸ್ತಾಪ ಆಗಿರುವಂಥದ್ದು ಸತೀಶ್ ಜಾರಕಿಹೊಳಿ ಅವರಿಗೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೋದ ನಂತರ Congress ನಲ್ಲಿ ಎರಡು ಕ್ಯಾಂಡಿಡೇಟ್ ಮಾತ್ರ ಮೇನ್ ಪಾಯಿಂಟ್ ಆಗಿ ಗುರುತಿಸ್ಕೊಳ್ಳೋದು. ಯಾವುವು? ಒಂದು ಡಿ ಕೆ ಶಿವಕುಮಾರ್, ಇನ್ನೊಂದು ಸತೀಶ್ ಜಾರಕಿಹೊಳಿ. ಮುಖ್ಯಮಂತ್ರಿಯ ರೇಸ್ನಲ್ಲಿ ಕುದುರೆಯ ಬಿಟ್ಟಿರುವಂತಹ ಇಬ್ಬರು ನಾಯಕರಿವರು. ಆದ್ರೆ ಇದ್ದಕ್ಕಿದ್ದಂತೆ ಈಗ ಅಸ್ತಿತ್ವದಲ್ಲಿರುವ ಟಗರು ತನ್ನಂದ ಮತ್ತೆ ಟಗರಿನ ಮರಿ ಬಿಡ್ತಾ ಇದೆ ಅಂದ್ರೆ ಇವ್ರಿಗೆ ಹೆಂಗಾಗಬೇಡ, ಕುದುರೆಗಳಿಗೆ ಹೆಂಗಾಗಬೇಡ. ರೇಸಲ್ಲಿರೋ ಕುದುರೆಗಳಿವೆರಡು, ಯಾವುದು? ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು. ಟಗರು ಹೋದ ತಕ್ಷಣ ನಾವಿರ್ತೀವಿ, ನನಗೇ ಸಿಗತ್ತೇನೋ ಅನ್ನುವ ಎರಡು ಕುದುರೆಯ ಸಂಶಯ ಸಂಧಾನದಲ್ಲಿ ಇವರಿಬ್ಬರ ರಾಜಕೀಯ ರಾಜಕಾರಣದಲ್ಲಿ ಇದ್ದಕ್ಕಿದ್ದಂತೆ ಟಗರು ತಾನು ಹೋಗ್ತಾ ಇದೆ ಅನ್ನುವಷ್ಟರಲ್ಲಿ ತನ್ನ ಮರಿಯನ್ನ ರೆಡಿ ಮಾಡಿದೆ, ತನ್ನ ಮಗನನ್ನ ರೆಡಿ ಮಾಡಿದೆ. ಕಾರಣ ಇಷ್ಟೇ. ಈ ಕಡೆ ಸೇಮ್ ಟು ಸೇಮ್ ಬಿಜೆಪಿಯ ಪ್ರತಿಬಿಂಬ ಅಂತ ಹೇಳ್ಬೋದು. ಬಿಜೆಪಿಯ ಪ್ರತಿಬಿಂಬ, ಬಿಜೆಪಿಯ ಪ್ರತಿಬಿಂಬ ಯಾಕೆ? ಬಿಜೆಪಿಯ ಪ್ರತಿಬಿಂಬ ಯಾಕೆ? ಈ ಕಡೆ ಯಡಿಯೂರಪ್ಪನವರ ಆಸೆ ಏನು? ಮಗ ವಿಜಯೇಂದ್ರನೇ ಮುಖ್ಯಮಂತ್ರಿ ಆಗಬೇಕು, ಮಗ ವಿಜಯೇಂದ್ರನೇ ಅಧ್ಯಕ್ಷ ಇರಬೇಕು. ಹಂಗೆ Congress ನಲ್ಲಿ ಕೂಡ ಸಿದ್ದರಾಮಯ್ಯ ನನ್ನ ನಂತರದಲ್ಲಿ ನನ್ನ ಮಗ ಯತೀಂದ್ರ ಇರಬೇಕು, ನನ್ನ ಮಗ ಯತೀಂದ್ರ ಇರಬೇಕು. ಇದು ಇವರ ಗುರಿಗಳು. ರಾಜಕೀಯ ರಾಜಕಾರಣದಲ್ಲಿ ಟಗರಿಗೆ, ಜಾರಕಿಹೊಳಿಗೆ, ಈ ಕಡೆ ಬಂಡೆಗೆ ಬಂದಿರುವ ಮೂರು ಕ್ರಾಸಸ್ನ ದಾರಿ ಏನಪ್ಪ ರಾಜಕಾರಣದಲ್ಲಿ ಅಂದ್ರೆ ಇದು. ಅದಕ್ಕೆ ನಾನು ಐದು ವರ್ಷ ಇಳಿಯಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ನಾನು ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು. ಕಾರಣ ಇದೆ, ಪಾಯಿಂಟ್ ಇದೆ. ಇದು ಹೇಗೆ ಹೊರಗೆ ಬಿತ್ತು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ನ ಬೆಳಗಾವಿಯ ಎಲೆಕ್ಷನ್ನಲ್ಲಿ ನಡೆದಿದೆಯಲ್ಲ ಫೈಟು, ಈ ಫೈಟ್ನಲ್ಲಿ ಈ ಪಾಯಿಂಟ್ ಹೊರಗೆ ಬಂದಿತ್ತು. ಅರ್ಥ ಆಯ್ತಾ? ಅದಕ್ಕೆ ಹೇಳೋದು ಸಿದ್ದರಾಮಯ್ಯನವರ ಸತೀಶ್ ಜಾರಕಿಹೊಳಿ ಅವರ ಮಧ್ಯೆ ಹಾಗಂತ ದೊಡ್ಡ ಮನಸ್ತಾಪ ಏನು ಬಿಟ್ಟಿಲ್ಲ, ಇಲ್ಲ ಏನೋ ಆಗ್ಬಿಡ್ತು ಅನ್ನೋ ರೀತಿ ಏನು ಬಿಟ್ಟಿಲ್ಲ. ಮನಸ್ತಾಪ ಬಿಟ್ಟಿರೋದೆಷ್ಟು? ಒಂದು ಸಣ್ಣ ಲಿಂಬೆ ಹನಿ.
ಅಷ್ಟು ಬಿಟ್ಟಿದೆ, ಅಷ್ಟು ಬಿರುಕುತನ ಈಗ ಬಿಟ್ಟಿದೆ. ಕಾರಣ ಇಷ್ಟೇ, ಯತೀಂದ್ರ ಎಂಟ್ರಿ ಆಗ್ತಾ ಇದ್ದಾರೆ. ಯತೀಂದ್ರ ಪ್ರತಿಯೊಂದರಲ್ಲೂ ಎಂಟ್ರಿ ಆಗ್ತಾ ಇದ್ದಾರೆ. ಅದು ಆ ಕಾರಣದಿಂದಲೇ ಈಗ ಸದ್ಯಕ್ಕೆ ಇವರ ಮನಸ್ತಾಪಗಳು ಹೆಚ್ಚಾಗ್ತಾ ಇದೆ. ಇದು ಮುಂದೊಂದು ದಿನ ಅತಿರೇಕಕ್ಕೂ ಹೋಗಬಹುದು ಬಹುಶಃ ನನಗನ್ಸುತ್ತೆ. ಬಂಡೆ ಅಂದ್ರೆ ಯಾರು ಇವರು ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಸಿದ್ದರಾಮಯ್ಯನವರ ಜಗಳ ಅತಿರೇಕಕ್ಕೆ ಹೋಗಬಹುದು. ಆದ್ರೆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಆ ಮಟ್ಟಕ್ಕೆ ಹೋಗಲ್ಲ. ಸೊ ಅದಕ್ಕೂ ಕಾರಣಗಳಿವೆ, ಅದಕ್ಕೂ ಕಾರಣಗಳಿದೆ. ಅರ್ಥ ಆಯ್ತಾ? ಸೊ ಇಷ್ಟು ಈ ಮ್ಯಾಟರ್ ಆಗಿತ್ತು. ಯಾನು ಏನ್ ಮ್ಯಾಟರ್ ಆಗಿತ್ತು? ಯತೀಂದ್ರನನ್ನ ತನ್ನ ಸ್ಥಾನದಲ್ಲಿ ಕೂರಿಸುವ ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ಎರಡು ಕುದುರೆಗಳು ಸುಮ್ಮನೆ ಕೂತ್ಕೊಳ್ಳಕ್ಕಾಗತ್ತಾ? ಆಗಲ್ಲ. ಹಂಗಾಗಿದೆ Congress ನಲ್ಲಿ. ಆ ಮನಸ್ತಾಪಗಳು ಒಳಗಿಂದೊಳಗಿದೆ. ಇದು ಹೊರಗೆ ಬೀಳೋದು, ಅದು ಇದು ಫೈಟ್ ನಡೆದಿರುತ್ತಲ್ಲ ಅವಾಗ ಇನ್ನೂ ಹೊರಗೆ ಬೀಳತ್ತೆ. ಕತ್ತೆ ಜೊತೆಗೆ ಅಪಾದ ಇಟ್ಕೋಬ ಇದನ್ನ ಮಾಡ್ಕೋಬಾರ್ರಿ, ಏನೇನೋ ಅನ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಕತ್ತೆ ಫ್ಯಾಮಿಲಿ ಅಂತ ಬರುತ್ತೆ. ಕತ್ತೆ ಫ್ಯಾಮಿಲಿ ಜೊತೆ ಇನ್ನೂ ಇವ್ರು ಕೆಣಕಿದ್ರೆ ಇನ್ನೂ ಒಂದಿಷ್ಟು ವಿಷಯಗಳು ಹೊರಗೆ ಬಂದೇ ಬರುತ್ತೆ. ಇಷ್ಟು ಮಾತ್ರ ವಿಚಾರ ಆಗಿದೆ. ಮತ್ತಷ್ಟು ರಾಜಕೀಯ ಒಳ ಉಸಿಲಿನ ಆಟಗಳನ್ನ ನಿಮ್ಮ ಮುಂದೆ ಬಿತ್ತರಿಸ್ತಾನೆ ಇರ್ತೇನೆ. ಪ್ರತಿಯೊಂದು ಪಾಯಿಂಟ್ಸ್ಗಳನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಇರ್ತೇನೆ. ದಯವಿಟ್ಟು ಕನ್ನಡ ಪುತ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ರಾಜಕೀಯ ಸುದ್ದಿಗಳನ್ನ ನೋಡ್ತಾ ಇರಿ.